Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರದ ದಿನ ಶಿವಸ್ವಾಮಿಗೆ ಅಂಕಿತವಾದ ಒಂದು ದಿನ, ಅದ್ಭುತವಾದ ದಿನ. ವಾರದಲ್ಲಿ ಮೊದಲನೆಯ ದಿನ ಆಗಿರೋದ್ರಿಂದ ನಿಮಗೆ ಹತ್ತಿರದಲ್ಲಿ ಶಿವಾಲಯಗಳು ಇದ್ದಾಗ ನೀವು ಆ ಸ್ವಾಮಿಗೆ ತಾಮ್ರದ ಚೊಂಬಿನಿಂದ ನೀರನ್ನು ತಗೊಂಡೋಗಿ ಜಲಾಭಿಷೇಕ ಮಾಡ್ಕೊಂಡು ಬನ್ನಿ. ತುಂಬ ಜನಕ್ಕೆ ಅವರ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿ, ಯಾಕಂದರೆ ಶಿವಸ್ವಾಮಿ ಬಂದು ತುಂಬ ಸಿಂಪಲ್ಲಾಗೆ ತುಂಬ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವಂಥ ಪೂಜೆಗಳಿಗೆ ಆ ತಂದೆ ಒಲಿತಾನೆ. ಅದಕ್ಕೆ ನೀವು ಈ ಸಣ್ಣ ಪರಿಹಾರವನ್ನು ಸತತವಾಗಿ ಮಾಡ್ಕೊಳ್ತಾ ಬರಬಹುದು. ಸೋಮವಾರದ ದಿನಗಳಲ್ಲಿ ನಿಮ್ಮ ಶಕ್ತಿಯ ಅನುಸಾರ ನೀವು ಮನೆಯಲ್ಲಿ ಮೊದಲು ಸ್ವಲ್ಪ ಅರಿಶಿಣ ಹಾಗೂ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಬೇಕು. ಪೂಜೆಯನ್ನು ನೀವು ಮಾಡಬೇಕು. ಮನೆಯಲ್ಲಿ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಮನೆಯಲ್ಲಿ ತುಂಬ ಹೊಂದಾಣಿಕೆ ಅನ್ನೋದು ಕೊರತೆ ಇದೆ ಅಂತ ಹೇಳಿದ್ರೆ ಶಿವಸ್ವಾಮಿಯ ಪೂರ್ತಿ ಕುಟುಂಬ ಇರುತ್ತಲ್ವ, ನಂದಿನೂ ಕೂಡ ಇರಬೇಕು ಸ್ನೇಹಿತರೆ. ಆ ರೀತಿ ಇರುವಂಥ ಫೋಟೋವನ್ನು ನಿಮ್ಮ ಮನೆಗೆ ತಗೊಂಡು ಬನ್ನಿ. ತುಂಬ ಜನಕ್ಕೆ ಈ ಫೋಟೋ ಇಟ್ಕೊಂಡ್ಮೇಲೆ ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬ ಚೆನ್ನಾಗಿದೆ, ನೆಮ್ಮದಿಯಾಗಿದ್ದೀವಿ, ಪ್ರೀತಿಯಿಂದ ಇದ್ದೀವಿ ಅಂತ ಹೇಳ್ತಾರೆ. ಆ ಥರ ಇರೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ, ಮಾಡ್ಕೊಳ್ಳಿ. ಹಾಗೆ ಈ ದಿನ ತಿಳಿಸ್ತಾ ಇರುವಂಥದ್ದು ತುಂಬ ಸರಳ ವಿಧಾನದಲ್ಲಿರುತ್ತೆ. ಈ ಪರಿಹಾರವನ್ನು ಯಾವ ಸಮಯದಲ್ಲಾದರೂ ನೀವು ಮಾಡ್ಕೊಳ್ಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂಥ ಸಮಯವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ವರ್ಷ ಪೂರ್ತಿ ಒಂದೇ ಥರನೇ ಇದ್ದೀವಿ, ವರ್ಷ ವರ್ಷ ಬದಲಾವಣೆ ಅನ್ನೋದು ಇರಬೇಕು ನಮಗೆ ಅಂತ ಕೆಲವೊಬ್ಬರು ಅಂದ್ಕೊಳ್ತಾರೆ. ಇನ್ನು ಕೆಲವರು ಯಾಕಂದರೆ ಯಾವಾಗಲೂ ಒಂದೇ ಥರ, ಒಂದು 5 ವರ್ಷ ನೋಡಿ, ಒಂದು 10 ವರ್ಷ ನೋಡಿ ಅದೇ ಥರನೇ ಇದ್ದೀವಿ, ಯಾಕೋ ಗೊತ್ತಿಲ್ಲ, 1 ರೂಪಾಯಿ ಆ ಕಡೆ ಹೋಗ್ತಾ ಇಲ್ಲ, 1 ರೂಪಾಯಿ ಈ ಕಡೆ ಹೋಗ್ತಾ ಇಲ್ಲ, ಅಂದರೆ 6 ಕತ್ತುತ್ತಾ ಇಲ್ಲ, 3 ಕಿಳಿತಾ ಇಲ್ಲ, ಲೈಫ್ ಈ ಥರ ಇದೆ, ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದೆ, ಬೆಟ್ಟದಷ್ಟಿದೆ ಅಂತ ಹೇಳಿದ್ರೆ ಅಂತಹವರು ಒಂದಷ್ಟು ವಾರಗಳು ತೆಂಗಿನಕಾಯಿ ದೀಪಾರಾಧನೆ ಮಾಡಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಕುಟುಂಬ ಚೆನ್ನಾಗಿರುತ್ತೆ, ಆದಾಯ ಜಾಸ್ತಿ ಆಗುತ್ತೆ, ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಎಷ್ಟೋ ಜನಕ್ಕೆ ಮನೆ ಕಟ್ಕೊಳ್ಬೇಕು, ಜಾಗ ತಗೊಳ್ಬೇಕು, ಮದುವೆ ಮಾಡಬೇಕು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಎಲ್ಲವೂ ಕೂಡ ನಮಗೆ ಈಗ ದುಬಾರಿನೇ. ಏಕೆಂದರೆ ಒಬ್ಬರು ದುಡಿತಾ ಇರ್ತಾರೆ, ಸಂಬಳ ಸಾಕಾಗೋದಿಲ್ಲ, ಖರ್ಚುಗಳು ಜಾಸ್ತಿ ಇರುತ್ತೆ, ಮಕ್ಕಳಿಗೆ ತಗೊಡ್ಬೇಕು, ಮಕ್ಕಳನ್ನ ಸರಿಯಾದಂಥ ಸ್ಕೂಲು ಕಾಲೇಜಲ್ಲಿ ಓದಿಸ್ಬೇಕು, ತುಂಬಾ ಅಡ್ಮಿಷನ್ಸ್ ಇರುತ್ತೆ, ತುಂಬ ಖರ್ಚುಗಳಿರುತ್ತೆ. ಅವರು ಎಲ್ಲರೂ ಕೂಡ ಯಾವ ಥರ ನಿಭಾಯಿಸಬೇಕು ಗೊತ್ತಾಗ್ತಾ ಇಲ್ಲ, ಕೈ ಖಾಲಿ ಆಗಿಬಿಟ್ಟಿದೆ. ನಮಗೆ ಅಂತ ನಾವು ನಮ್ಮ ಸ್ವಂತಕ್ಕೆ ಅಂತ 1 ರೂಪಾಯಿ ನೋಡ್ತಾ ಇಲ್ಲ ಕಣ್ಣಲ್ಲಿ ಅಂತಂದ್ಬಿಟ್ಟು ತುಂಬಾ ಕಷ್ಟಪಡುವಂಥವರು, ಒಳಗೊಳಗೆ ಯಾರಿಗೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಮನಸ್ಸಲ್ಲೇ ನೋವನ್ನು ಇಟ್ಕೊಂಡಿರ್ತಾರೆ. ಅಂಥವರೆಲ್ಲರೂ ಕೂಡ ಸೋಮವಾರದ ದಿನ ಶಿವಸ್ವಾಮಿಗೆ ತೆಂಗಿನಕಾಯಿ ದೀಪಾರಾಧನೆ ಮಾಡಿ.
ಈ ರೀತಿ ಜೀವನದಿಂದ ಉತ್ತಮವಾದ ಜೀವನ ಕಡೆ ಬರ್ತೀರಾ ಸ್ನೇಹಿತರೆ, ತುಂಬ ಖುಷಿಯಾಗಿರ್ತೀರ. ಯಾಕಂದರೆ ನಾವು ಒಂದೇ ಸಾರಿ ಕೋಟಿಗಳಿಗೆ ಬಾಳ್ತೀವಿ ಅನ್ನೋದಕ್ಕಿಂತ ನೆಮ್ಮದಿಯ ಜೀವನ, ಎಲ್ಲವೂ ಸೌಕರ್ಯ ಇದೆ ನಮಗೆ, ತಕ್ಷಣಕ್ಕೆ ಅವಶ್ಯಕತೆಗೆ ಬೇಕಾಗಿರುವಂಥದ್ದು ಎಲ್ಲವೂ ಇದೆ ನಮ್ಮ ಜೀವನದಲ್ಲಿ, ಯಾವುದೂ ಕೊರತೆ ಇಲ್ಲ ಅಂದರೆ ಅವರೇ ಕೋಟ್ಯಾಧೀಶ್ವರರು. ಅಷ್ಟು ಒಳ್ಳೆಯ ಒಂದು ಸೌಲಭ್ಯ ಅನ್ನೋದು ಒದಗಿಸ್ಕೊಳ್ಳೋದಕ್ಕೆ ಈ ರೀತಿಯ ಪರಿಹಾರಗಳು ತುಂಬ ಉತ್ತಮವಾಗಿ ಕೈ ಹಿಡಿಯುತ್ತೆ. ನಾವು ಯಾವಾಗಲೂ ಅಷ್ಟೇ ಆಕಾಶಕ್ಕೆ ಏಣಿ ಹಾಕಬಾರ್ದು, ಇರುವಷ್ಟರಲ್ಲೇ ಸಂತೃಪ್ತಿ ಪಡಬೇಕು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅದು ತುಂಬಾ ಕಷ್ಟ ಆಗುತ್ತೆ, ಹೇಳಿದಷ್ಟು ಸುಲಭ ಆಗೋದಿಲ್ಲ. ಆದರೆ ಮಾಡಿಕೊಳ್ಬಹುದು. ಈ ಪರಿಹಾರಗಳನ್ನು ನೀವು ಸತತವಾಗಿ ಮಾಡ್ಕೊಳ್ತಾ ಬಂದಾಗ ತೆಂಗಿನಕಾಯಿ ದೀಪಾರಾಧನೆ ಅನ್ನೋದು ಜೀವನದ ದಿಕ್ಕನ್ನು ಬದಲಿಸುತ್ತೆ. ಕಷ್ಟಪಟ್ಟು ಓದಿಸಿದ್ದೀವಿ ಮಕ್ಕಳಿಗೆ, ಒಳ್ಳೆ ಕೆಲಸ ಸಿಕ್ಕಿದ್ರೆ ಸೆಟ್ಲಾಗ್ತಾರೆ, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಪೇರೆಂಟ್ಸ್ ಇರ್ತಾರಲ್ವ, ಆ ಮಕ್ಕಳಿಗೋಸ್ಕರ ಮಾಡ್ಕೊಳ್ಬಹುದು, ಆ ಗಂಡನಿಗೋಸ್ಕರ ಮಾಡ್ಕೊಳ್ಬಹುದು, ನಿಮ್ಮ ಸಂಸಾರಕ್ಕಾಗಿ ಮಾಡ್ಕೊಳ್ಬಹುದು. ಈಗ ತಿಳಿಸುವಂಥದ್ದು ಕೂಡ ಅಷ್ಟೇ ಚೆನ್ನಾಗಿರುವಂಥದ್ದು. ಒಂದು 25 ರೂಪಾಯಿ ತಗೊಳ್ಳಿ, ಅಂದರೆ 5-5 ರೂಪಾಯಿ ಕಾಯಿನ್ ಮಾತ್ರ ತಗೊಳ್ಬೇಕಾಗುತ್ತೆ. ಈ ಕಾಯಿನ್ಸನ್ನು ನಾವು ತಗೊಂಡಾಗ ಇದು ಸಂಕಲ್ಪ ಮಾಡ್ಕೊಳ್ತೀವಿ, ದೇವರ ಉಂಡಿಗೆ ಹಾಕ್ತೀವಿ. ಈ ರೀತಿಯ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಬಂದರೆ ನೋಡಿ, ತುಂಬ ಕಷ್ಟಗಳಿದೆಯಪ್ಪ, ಯಾರು ಈ ಒಂದು ಜನ್ಮದಲ್ಲಿ ತೀರಿಸೋದಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ. ಆ ಥರ ಅಂದುಕೊಂಡು ಬಿಟ್ಟಿರ್ತೀವಿ ನಾವು. ಆದರೆ ದೇವರ ಆಶೀರ್ವಾದ ಸಿಕ್ಕಿದಾಗ ಸಾಕ್ರಿ, ಒಂದೇ ಒಂದು ದಿನದಲ್ಲಿ ಒಳ್ಳೆ ದೊಡ್ಡ ಪರಿವರ್ತನೆ ಆಗಿಬಿಡುತ್ತೆ. ಸ್ವಲ್ಪ ಅರಿಶಿಣವನ್ನು ತಗೊಳ್ಳಿ, ಅದಕ್ಕೆ ಗಂಗಾಜಲ ಆಗಿರಬಹುದು, ರೋಸ್ ವಾಟರ್ ಆಗಿರಬಹುದು, ನೀವು ತಗೊಳ್ಳಿ. ಸ್ವಲ್ಪ ಪರ್ಫ್ಯೂಮನ್ನು ಹಾಕಿ, ಲಕ್ಷ್ಮೀದೇವಿ ಪೂಜೆಗೆ ಅಂತ ನಾವು ಇಟ್ಕೊಂಡಿರ್ತೀವಲ್ವ, ಇದ್ದರೆ ಅದನ್ನು ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ಏನೂ ಇಲ್ಲ ಅಂದರೆ ಶುದ್ಧವಾದ ನೀರನ್ನು ತಗೊಂಡು ಸ್ವಲ್ಪ ಪಚ್ಚ ಕರ್ಪೂರ ಇದ್ದರೆ ಹಾಕಿ, ಇಲ್ಲಾಂದರೆ ದೇವರ ಕರ್ಪೂರ, ಮುದ್ದೆ ಕರ್ಪೂರ ಬರುತ್ತೆ, ಅದನ್ನೇ ಸ್ವಲ್ಪ ಪುಡಿ ಮಾಡಿದ್ದೆ ಹಾಕಿಬಿಟ್ಟು ಬ್ಯಾಟರ್ ಥರ ಮಾಡಿಕೊಂಡು ಅದ್ರ ಒಳಗಡೆ ನೀವು 5-5 ರೂಪಾಯಿ ಕಾಯಿನನ್ನು 5 ಹಾಕಬೇಕು. 5 ಅನ್ನುವ ಸಂಖ್ಯೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಕಾಯಿನ್ಸಿಂದ ಪೂಜೆಯನ್ನು, ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೆ ಲಕ್ಷ್ಮೀದೇವಿ ಅವ್ರಿಗೆ ಒಲಿತಾರೆ. ನೀವು ನೋಡಬಹುದು, ನಮ್ಮ ಮನೆಗಳಲ್ಲಿ ಯಾವಾಗಲೂ ಗೆಜ್ಜೆ ಸೌಂಡು, ಪೂಜೆ ಮಾಡಿದಾಗ ನಾವು ಆ ಚಿಲ್ಲರೆ ಕಾಸನ್ನು ಒಂದು ಬೌಲಲ್ಲಿ ಇಟ್ಕೊಂಡು ಸ್ವಲ್ಪ ಸಮಯ ಅದನ್ನು ಸೌಂಡ್ ಮಾಡಬೇಕು. ಈ ಥರ ಮಾಡಿದಾಗ ಹಾಗೂ ಚಿಲ್ಲರೆ ಕಾಸನ್ನು ಎತ್ಕೊಂಡು ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ಎಷ್ಟೆಲ್ಲ ಒಳ್ಳೆ ದಾರಿ ಕಾಣಿಸುತ್ತೆ ಅಂದರೆ ಸಾಲಗಳು ತೀರಿಸುತ್ತೆ. ಸಾಲಗಳನ್ನು ನಾವು ಮಾಡ್ಕೊಂಡಿರ್ತೀವಿ, ತುಂಬ ಮನಸ್ಸಿಗೆ ಘಾಸಿಯಾಗಿರುತ್ತೆ, ಅವಮಾನ ಮಾಡಿರ್ತಾರೆ, ಕೇಳಿದಾಗ ಕೊಟ್ಟಿರ್ತಾರೆ, ಮತ್ತೆ ಕೇಳ್ತಾರೆ ಬಂದು, ಆ ಸಮಯಕ್ಕೆ ನಮಗೆ ಕೊಡೋದಕ್ಕಾಗೋದಿಲ್ಲ. ಸಾಲ ತೀರಿಸ್ಬೇಕು, ಮಾರ್ಗ ತೋರಿಸು ತಾಯಿ, ಏನಕ್ಕಾದರೂ ಆಗಲಿ ನಿಮಗೆ ಏನು ಕೊರತೆ ಇರುತ್ತೆ ಗೊತ್ತಿರುತ್ತಲ್ವ, ನಿಮ್ಮ ಜೀವನಕ್ಕೆ ಏನೆಲ್ಲ ಬೇಕು ಅನ್ನೋದು, ಅದನ್ನು ಕೇಳ್ಕೊಳ್ಬಹುದು. ನೀವು ಕೇಳಿಕೊಂಡು ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ, ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಒಂದು ದಿನ ಪೂರ್ತಿ ಇದು ಈ ಬ್ಯಾಟರಲ್ಲೇ ಇರಬೇಕು. ದೇವ್ರ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರ. ಸಾಧ್ಯವಾದರೆ ಲಕ್ಷ್ಮೀದೇವಿಗೆ ತುಪ್ಪದ ದೀಪ ಹಚ್ಚಿಬಿಟ್ಟು ಮಾಡ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಸಾಧಾರಣವಾಗಿ ನೀವು ದೀಪಾರಾಧನೆ ಮಾಡ್ತೀರಲ್ವ ಅದೇ ಥರನೇ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ಇಟ್ಬಿಟ್ಟು ಮಾರನೆಯ ದಿನ ನೀವು ಇದನ್ನು ಮತ್ತೆ ತೊಳೆಯೋದಕ್ಕೆ ಹೋಗಬೇಡಿ, ಗಟ್ಟಿಯಾಗಿ ಇರುತ್ತೆ ಇದು ಕಾಯಿನ್ಸ್ ಎಲ್ಲನೂ. ನೀವು ಅದು ಯಾವ ಥರ ಬರುತ್ತೋ ಅದರಲ್ಲಿ ಎಷ್ಟು ಅರಿಶಿಣ ಮೆತ್ಕೊಂಡಿರುತ್ತೋ ಮೆತ್ಕೊಳ್ಳಿ, ಪರವಾಗಿಲ್ಲ. ಸೀದಾ ಆ ಕಾಯಿನ್ಸನ್ನೆಲ್ಲ ತಗೊಂಡಿದ್ದೆ. ನಿಮಗೆ ಹತ್ತಿರದಲ್ಲೇ ಯಾವುದೇ ಆಲಯ ಇದ್ದರೂ ಕೂಡ, ದೇವಾಲಯಗಳು, ಈ ರೀತಿಯ ದೇವಾಲಯಕ್ಕೆ ಹೋಗಿ ಹಾಕಬೇಕು ಅನ್ನೋದು ಏನೂ ಇಲ್ಲ, ಯಾವ ದೇವಾಲಯದಲ್ಲಾದರೂ ಪರವಾಗಿಲ್ಲ. ಇದನ್ನು ತಗೊಂಡೋಗಿದ್ದೆ ಸೀದಾ ಉಂಡಿಯಲ್ಲಿ ಹಾಕಬೇಕು. ಈ ರೀತಿ ಒಂದಷ್ಟು ವಾರಗಳು ನೀವು ಸೀದಾ ಅದನ್ನು ತಗೊಂಡೋಗಿ ಕೇಳಿಕೊಂಡು ಮಾರನೇ ದಿನ ಉಂಡಿಗೆ ಹಾಕಿಬಿಟ್ಟು ಬನ್ನಿ. ನೋಡಿ ನಿಮ್ಮ ಸಂಕಲ್ಪ ಯಾವ ರೀತಿ ನೆರವೇರಿಸ್ಕೊಳ್ತೈತೆ ಅನ್ನೋದು ನೀವೇ ನೋಡ್ತೀರಾ. ಇನ್ನು ಮಿಕ್ಕಿರುವ ಅರಿಶಿಣವನ್ನು ನೀವು ಅದಕ್ಕೆ ನೀರು ಮಿಕ್ಸ್ ಮಾಡಿಬಿಟ್ಟಿದೆ, ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕು ಇದನ್ನು. ಈ ಶಕ್ತಿದಾಯಕವಾದ ಅರಿಶಿಣದ ನೀರನ್ನು ಹೆಂಗಂದರೆ ಹಂಗೆ ಬಿಸಾಕೋದಕ್ಕಾಗೋದಿಲ್ಲ. ನಿಮ್ಮ ಮನೆಗಳ ಹತ್ರ ಇದ್ದರೆ ಪಾಟಲ್ಲಿ ಹಾಕಬಹುದು. ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.